ತಂಬಾಕು ವ್ಯಸನಿಗಳ ಮನ ಪರಿವರ್ತಿಸಿದ ಶ್ರೀ ಚಂದ್ರಶೇಖರ ಭಾರತೀ ಇಂಟರ್ನ್ಯಾಷನಲ್ ಶಾಲೆಯ ಮಕ್ಕಳು. ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸಹಯೋಗದೊಂದಿಗೆ ಆರೋಗ್ಯ ಇಲಾಖೆಯ ಮುಖ್ಯ ಉದ್ದೇಶವಾದ ತಂಬಾಕು ಉತ್ಪನ್ನಗಳ ಬಳಕೆಯ ನಿಯಂತ್ರಣ ಹಾಗೂ ಅವುಗಳ ದುಷ್ಪರಿಣಾಮಗಳ ಬಗ್ಗೆ ತಿಳುವಳಿಕೆ ಮೂಡಿಸುವ ಉದ್ದೇಶವಾಗಿ ಗುಲಾಬಿ ಆಂದೋಲನವನ್ನು ಆಯೋಜಿಸಲಾಗಿತ್ತು. ಇಂದಿನ ದಿನಗಳಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ವಯಸ್ಸಿನ ಹದಿಹರೆಯದವರು ಮುಂದಿನ ಘೋರ ಪರಿಣಾಮಗಳ ಅರಿವಿಲ್ಲದೆ ಧೂಮಪಾನ, ಮದ್ಯಪಾನ ಹಾಗೂ ತಂಬಾಕು ಉತ್ಪನ್ನಗಳನ್ನು ಉಪಯೋಗಿಸಲು ಪ್ರಾರಂಭಿಸುತ್ತಿದ್ದಾರೆ. ಇದರ ನಿಮಿತ್ತವಾಗಿ ಜನಸಾಮಾನ್ಯರನ್ನು ತಂಬಾಕಿನಿಂದಾಗುವ ದುಷ್ಪರಿಣಾಮಗಳಿಂದ ರಕ್ಷಿಸಲು ಭಾರತ ಸರ್ಕಾರವು ತಂಬಾಕು ನಿಯಂತ್ರಣ ಕಾಯಿದೆಯನ್ನು ಜಾರಿಗೊಳಿಸಿದೆ. ಇದರಲ್ಲಿ ಸೆಕ್ಷನ್ ಆರು ಬಿ ರಂತೆ ಶಿಕ್ಷಣ ಸಂಸ್ಥೆಗಳಿಂದ ನೂರು ಗಜ ಅಂತರದಲ್ಲಿ ಯಾವುದೇ ರೀತಿಯ ತಂಬಾಕು ಉತ್ಪನ್ನಗಳನ್ನು ಮಾರಾಟ ಮಾಡುವುದು ನಿಷೇಧಿಸಲಾಗಿದೆ. ಆದ್ದರಿಂದ ತಮ್ಮ ಮನೆಯಿಂದ ಕೆಂಪು ಗುಲಾಬಿಗಳನ್ನು ತರುವ ಮೂಲಕ ಶಾಲಾ ಆವರಣದ ಸುತ್ತಮುತ್ತ ಇರುವ ಎಲ್ಲ ಅಂಗಡಿ ಮಾಲೀಕರಿಗೆ ಹಾಗೂ ಸಾರ್ವಜನಿಕರಿಗೆ ತಂಬಾಕು ಸೇವನೆಯ ಮೂಲಕ ದುಷ್ಪರಿಣಾಮಗಳ ಬಗ್ಗೆ ಮನವರಿಕೆ ಮಾಡಿ ಮತ್ತು ತಂಬಾಕು ಮಾರಾಟ ಮಾಡದಂತೆ ಆಂದೋಲನವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಅಂಗವಾಗಿ ಶ್ರೀ ಚಂದ್ರಶೇಖರ ಭಾರತೀ ಇಂಟರ್ನ್ಯಾಷನಲ್ ಶಾಲೆಯ ನಿರ್ದೇಶಕರು ಮತ್ತು ಪ್ರಾಂಶುಪಾಲರೂ ಆದ ಶ್ರೀಮತಿ ರೇಖಾ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಅವರು ಈ ಕಾರ್ಯಕ್ರಮದಲ್ಲಿ ತಂಬಾಕು ಉತ್ಪನ್ನಗಳ ಬಳಕೆಯಿಂದುಂಟಾಗುವ ದುಷ್ಪರಿಣಾಮಗಳ ಬಗ್ಗೆ ಹಾಗೂ ಧೂಮಪಾನ ವ್ಯಸನದಿಂದ ಕುಟುಂಬವು ಆರ್ಥಿಕವಾಗಿ ತೊಂದರೆಗಳನ್ನು ಅನುಭವಿಸುತ್ತಿದ್ದಾವೆ ಎಂದು ತಿಳಿಸಿದರು. ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಹಾಗೂ ಆರರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಶಾಲೆಯಿಂದ ಪಥಸಂಚಲನ ಹೊರಟು ತಮ್ಮ ಮನೆಯಿಂದ ತಂದ ಕೆಂಪು ಗುಲಾಬಿಗಳನ್ನು ಶಾಲಾ ಆವರಣದ ಸುತ್ತಮುತ್ತ ಇರುವ ಎಲ್ಲ ಅಂಗಡಿ ಮಾಲೀಕರಿಗೆ ಹಾಗೂ ಸಾರ್ವಜನಿಕರಿಗೆ ಕೆಂಪು ಗುಲಾಬಿಯನ್ನು ನೀಡುವ ಮೂಲಕ ಅವರಿಗೆ ತಂಬಾಕು ಸೇವನೆಯಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ದಾರಿಹೋಕರಲ್ಲಿ, ಆಟೋ ಚಾಲಕರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಹಾಗೂ ವಿಶೇಷವೆನ್ನುವಂತೆ ಇಂದು ಶಾಲಾ ಮಕ್ಕಳು ಅನೇಕ ಧೂಮಪಾನ ವ್ಯಸನಿಗಳ ಮನವೊಲಿಸುವ ಮೂಲಕ ಅವರು ಮತ್ತೆಂದೂ ತಂಬಾಕು ಉತ್ಪನ್ನಗಳನ್ನು ಬಳಕೆ ಮಾಡುವುದಿಲ್ಲವೆಂದು ಪ್ರಮಾಣ ಮಾಡಿಸಿದರು.
ಶಾಲಾ ಮಕ್ಕಳು ಕೆಂಪು ಗುಲಾಬಿಯನ್ನು ನೀಡಿ ಮನವರಿಕೆ ಮಾಡುವುದರೊಂದಿಗೆ ತಂಬಾಕು ಬಳಕೆ ಮತ್ತು ಮಾರಾಟ ಮಾಡದಂತೆ ಶಾಲಾ ಮಕ್ಕಳು ಭಿತ್ತಿಪತ್ರಗಳನ್ನು ಗೋಡೆಗಳ ಮೇಲೆ ಅಂಟಿಸುವ ಮೂಲಕ ಮಕ್ಕಳು ಸಮಾಜಕ್ಕೆ ಉತ್ತಮ
ನಾವು ತಂಬಾಕು ತಿನ್ನೋದ್ರ ತಿನ್ನೋದ್ರ ಬಗ್ಗೆ.
ಸರ್, ನಿಜವಾಗ್ಲೂ ನೀವು ಮಾಡ್ತಿರೋದು ಒಂದು ಒಳ್ಳೆ ಕೆಲಸನೇ, ಉತ್ತಮ ಕೆಲಸ ಈ ಸೊಸೈಟಿನ ಉತ್ತಮವಾಗಿ ಮಾಡೋದಕ್ಕೆ.
ಸಂದೇಶವನ್ನು ನೀಡುವ ಮೂಲಕ ಇಂದಿನ ಗುಲಾಬಿ ಆಂದೋಲನವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದರು.
ಅಂತ ಕಂಡು ಬಂದಾಗ ಅವರಿಗೆ ಒಂದು ಜಾಗೃತಿ ಒಂದು ಇದನ್ನ ಮೂಡಿಸ್ತೇವೆ.
ಸರ್, ಈ ತಂಬಾಕುವಿಂದ ಏನೆಲ್ಲ ದುಷ್ಪರಿಣಾಮಗಳು ನೀವು ಸುತ್ತಮುತ್ತಲಿ ನೀವು ಅಬ್ಸರ್ವ್ ಮಾಡಿದೀರಾ ಅಂತ ಒಂಚೂರು ಶೇರ್ ಮಾಡ್ಬೋದಾ ನಮ್ಮ ಜೊತೆ?
ಹೌದು ಹೌದು.
ಹೇಳಿ ಸರ್.
ತಂಬಾಕುಯಿಂದ ತುಂಬಾನೇ, ಒಂದು ಒಂದಲ್ಲ, ಕ್ಯಾನ್ಸರ್ ಅನ್ನೋ ದೊಡ್ಡ ಕಾಯಿಲೆನೇ ಬಂದ್ಬಿಡುತ್ತಲ್ಲ. ಅದು ಅದರಲ್ಲಿ ಜೀವನೇ ಹೋಗ್ಬಿಡುತ್ತೆ. ಅದನ್ನು ಸರ್ವೈವ್ ಮಾಡಕ್ ಆಗೋದೇ ಇಲ್ಲ.
ಸರ್, ನೀವು ಯಾರಿಗಾರು ತಂಬಾಕಿನಿಂದ ಏನ್ ದುಷ್ಪರಿಣಾಮ ಆಗುತ್ತೆ ಅಂತ ಹೇಳಿ ನೀವು ಯಾರಿಗಾರು ಜಾಗೃತಿ ಮೂಡಿಸೋ ಕೆಲಸ ಮಾಡಿದೀರಾ?
ಮಾಡಿ.
ಎಷ್ಟು ಜ
ಕಾರ್ಯಕ್ರಮ ಭಾರಿ ಚೆನ್ನಾಗಿದೆ. ಫಸ್ಟ್ ಮಕ್ಕಳಲ್ಲೇ ಈ ಜಾಗೃತಿ ಹುಟ್ಟಿಸ್ತಾ ಬಂದ್ರೆ ನೆಕ್ಸ್ಟ್ ಅವ್ರು ದೊಡ್ಡವರಾಗೋದ್ರೊಳಗೆ ಅವ್ರಿಗೂ ಇದ್ರ ಬಗ್ಗೆ ಅವೇರ್ನೆಸ್ ಬರುತ್ತೆ. ಈಗ ಆಲ್ರೆಡಿ ಇವಾಗ ತಂಬಾಕು ಮತ್ತು ಸಿಗರೇಟ್ ಸೇವನೆಯಿಂದ ಎಷ್ಟೋ ಮಕ್ಕಳ ಮನೆಗಳಲ್ಲಿ ತಂದೆ ತಾಯಿಗಳೇ ತಂದೆಗಳೇ ಸೇದಾಗಿದೆ. ಫಸ್ಟ್ ಆಫ್ ಆಲ್ ನಾವು ಮಕ್ಕಳುಗಳು ತಂದೆಗಳನ್ನ ಅವಾಯ್ಡ್ ಮಾಡ್ರಿ ಫಸ್ಟ್, ಆಮೇಲೆ ನಾವು ಪರಿಸರನ ಅವಾಯ್ಡ್ ಮಾಡಕ್ಕೆ ಒಂದು ಅವಕಾಶ ಆಗುತ್ತೆ. ತುಂಬಾ ಜನ ಈಗ ಸಿಗರೇಟು ಮತ್ತೆ ತಂಬಾಕು ಸೇವನೆ ಮಾಡಿ ಆರೋಗ್ಯ ಕಳ್ಕೊಂಡು ಸಂಸಾರಗಳೆಲ್ಲ ಬೀದಿ ಪಾಲಾಗ್ತಿದೆ. ಬಟ್ ಅದರಲ್ಲಿ ಜಾಗೃತಿ ಈ ತರ ಕಾರ್ಯಕ್ರಮಗಳು ಹಮ್ಮಿಕೊಂಡು ನೀವೇ ಅಂತಲ್ಲ, ಎಲ್ಲಾ ಸ್ಕೂಲ್ ಅವರಾಗಿರ್ಬೋದು, ಒಂದು ನಾಗರಿಕರಾಗ್ಬೋದು, ಈ ತರ ಕಾರ್ಯಕ್ರಮ ಹಮ್ಮಿಕೊಂಡು ಅವನ್ನೆಲ್ಲ ಅವೇರ್ನೆಸ್ ಮೂಡಿಸಿದ್ರೆ ಖಂಡಿತ ಸ್ವಲ್ಪ ಒಂದ್ ಮಟ್ಟಕ್ಕೆ ತರ್ಬೋದು ಅಂತ ಹಾ ಇದಾಗುತ್ತೆ.
ಸ್ಕೂಲ್ ನೇಮ್?
ಇವತ್ತು ಈ ಚಂದ್ರಶೇಖರ ಭಾರತಿ ಸ್ಕೂಲ್ನವರು ಹಮ್ಮಿಕೊಂಡಿರೋ ಕಾರ್ಯಕ್ರಮ ಭಾರಿ ಅದ್ಭುತವಾಗಿದೆ. ಮಕ್ಕಳಲ್ಲೂ ಒಳ್ಳೆ ಒಂದು ಹುಮ್ಮಸ್ಸಿದೆ. ಅವ್ರನ್ನ ಖಂಡಿತವಾಗಿ ಈ ತರ ಕಾರ್ಯಕ್ರಮ ಮತ್ತೆ ಮತ್ತೆ ಮಾ- ಮಾಡ್ತಾ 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 ಅವೇರ್ನೆಸ್ ಕಮ್ಮಿ ಮಾಡಕ್ ಅವಕಾಶ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಧನ್ಯವಾದ.
ಅಲ್ಲ, ನಾವಂತೂ ಉಪಯೋಗಿಸಲ್ಲ, ಬೇರೆಯವ್ರಿಗೆ ಹೇಳೋದು.
ನೋಡುವಾಗ ಸುತ್ತಮುತ್ತ ಅಂತೆಲ್ಲ ಗೊತ್ತು ನಮಗೆ. ಸುತ್ತಮುತ್ತ ಎಲ್ಲೇ ನೋಡಿದ್ರು ಈ ತರ ದುಷ್ಪರಿಣಾಮಗಳನ್ನ ಜನಕ್ಕೆ ಮನವರಿಕೆ ಮಾಡ್ಕೊಂಡು ಮಾತಾಡ್ತಾ ಇದ್ದೀವಿ.
ನಾನು ಇವ್ರಿಗೆ ಹೇಳ್ತೀನಿ, ಸಿಗರೇಟ್ ಸೇದ್ತಾ ಇರೋರಿಗೆ ಹೇಳ್ತೀನಿ. ಸಾಮಾನ್ಯವಾಗಿ ಇದು ನಿಮ್ಮ ನೀವು ಯಾಕೆ ಸೇರ್ತಿದ್ದೀರಾ ಅಂತ ಕೇಳ್ತೀನಿ ಫಸ್ಟ್.
ಅಲ್ಲ, ಅದು ಒಂದು ಸಮಾಜವನ್ನ ತಂಬಾಕು ಮುಕ್ತ ಸಮಾಜ
ಏನು ಸಿಗುತ್ತೆ ಇದರಿಂದ? ನಾನು ಹೇಳ್ತೀನಿ, ಇದ್ರಲ್ಲಿ ನಿಮ್ಗೆ ಏನು ಸಿಗಲೇ ಇಲ್ಲ. ಒಂದು ನಿಮಿಷಕ್ಕೆ ಇಡೀ ದೇಹ ಹಾಳಾಗತ್ತೆ.
ತಿಳುವಳಿಕೆ ಕೊಡೋದು ನಮ್ಮ ಒಂದು ಆದ್ಯ ಕರ್ತವ್ಯ. ಅದನ್ನ ಮಾಡೋಣ. ಅದಕ್ಕೆ ನಿಮ್ಮ ಸಹಕಾರ ಇರಲಿ.
ತುಂಬ ಚೆನ್ನಾಗಿ ಮಾಡಿದ್ದೀರ, ಭಾಳ ಒಳ್ಳೆ ನಿಮ್ಮ ಸ್ಕೂಲಿಂದ ಒಳ್ಳೆ ಕೆಲಸ ಮಾಡಿದ್ದೀರಾ. ನಮ್ಮ ಸ್ಕೂಲಲ್ಲಿ ಈ ಥರ ಮಾಡ್ತಾ ಇರೋದು ತುಂಬ ಸಂತೋಷ ಆಗುತ್ತೆ.
ಸರ್ ನಮಸ್ತೆ, ನಿಮ್ಮ ಹೆಸರೇನು ಹೇಳಿ?
ಗಂಗಾಧರ್.
ಗಂಗಾಧರ್. ನೀವೇನಾದ್ರು ಧೂಮಪಾನ ವ್ಯಸನಿಗಳಾಗಿದ್ದೀರಾ?
ಇಲ್ಲ, ಯಾವುದು ಇಲ್ಲ ಸರ್.
ಹೌದಾ? ಈಗ ನಿಮ್ಮ ಸುತ್ತಮುತ್ತದಲ್ಲಿ ಯಾರಾದ್ರೂ ಧೂಮಪಾನ ವ್ಯಸನಿಗಳನ್ನ ನೀವು ಕಂಡು ಬಂದಿದ್ಯಾ?
ನಮ್ಮ ಅಕ್ಕಪಕ್ಕ ಯಾರು ಇಲ್ಲ.
ಯಾರು ಇಲ್ಲ. ಓಕೆ, ಧೂಮಪಾನದ ಬಗ್ಗೆ ನಿಮ್ಗೆ ಏನ್ ಅನಿಸಿಕೆ ಒಂಚೂರು ನಮ್ಮ ಹತ್ರ ಶೇರ್ ಮಾಡ್ಕೊತೀರಾ?
ಬಿಟ್ಟರೆ ಒಳ್ಳೇದು, ಅದು ಒಳ್ಳೇದಲ್ಲ. ಧೂಮಪಾನದಿಂದ ಅನೇಕ ರೋಗಗಳು ಇದಾಗುತ್ತೆ, ತುಂಬ ತೊಂದರೆ ಆಗುತ್ತೆ ಅನ್ನೋದು ಗೊತ್ತಿದೆ. ಗೊತ್ತಿದ್ದು ಕೂಡ ಯಾಕೆ
ಸರ್ ಒಂದು ನಿಮಿಷ,
ನಿಷೇಧಿಸಿ.
ಒಂದು ನಿಮಿಷ.
ಇಲ್ಲ ಮೇಡಮ್,
ಗುಟ್ಕಾ, ಈ ಗುಟ್ಕಾದಿಂದ ಏನೆಲ್ಲ ಹಾನಿ ಆಗುತ್ತೆ ಅಂತ ನಿಮಗೆ ತಿಳುವಳಿಕೆ ಇದೆಯಾ?
ಗೊತ್ತಿದೆ.
ಇದ್ದು ನೀವು ಮಾಡೋದು ಸರಿನಾ?
ಸಾರಿ ಮೇಡಮ್, ಹಾಕೋದಿಲ್ಲ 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 ಒಂದೇ ಮಾತು ಹೇಳ್ಬೇಕು.
ದಯಮಾಡಿ ನಿಮ್ಮ ನೀವು ನೀವು ಮಾತ್ರ ಅಲ್ಲ, ನಿಮ್ಮ ಕುಟುಂಬದವರು ಕೂಡ ಅನುಭವಿಸೋದು.
ಇಂದ ಕ್ಯಾನ್ಸರ್ ಬರ್ಬೋದು, ಮತ್ತೆ ಉಪ್ಸ ಬರ್ಬೋದು, ಏನ್ ಬೇಕಾದ್ರೂ ಅನಾಹುತ, ಪ್ರಾಣ ಹಾನಿಕರವಾದ ಅಂತ ಒಂದು ಅದು ತಗೋಬಾರ್ದು. ಅದನ್ನ ಜಾಗೃತ ವಹಿಸ್ಬೇಕು. ಯಾರು ತಗೊಳ್ತಾರೆ ಅವರೆಲ್ಲನ ಒಟ್ಟ ಅವ್ರಿಗೆ ಅರಿವು ಮೂಡಂಗೆ ಕೂಡ ಎಲ್ರು ಕೂಡ ವಿದ್ಯಾವಂತರಾಗಿರೋರು ಮಕ್ಕಳು ಎಲ್ಲ ಕರ್ಕೊಂಡ್ಬಂದ್ ಮೇಡಮ್ ಅವ್ರು ಚೆನ್ನಾಗಿ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಮಕ್ಳಿಗೂ ಕೂಡ ಅದ್ರ ಬಗ್ಗೆ ಅರಿವು ಮೂಡ್ಬೇಕು. ಮತ್ತೆ ಆ ತಗೊಳ್ಳೋ ಜನಕ್ಕೂ ಕೂಡ ಅರಿವು ಮೂಡಂಗೆ ಅದನ್ನ ಮನವರಿಕೆಯಾಗಿ ಹೇಳ್ಬೇಕು. ವಿದ್ಯಾವಂತರಿರ್ಬೋದು, ಕೌನ್ಸಿಲರ್ ಇರ್ಬೋದು, ಎಡ್ಮಿಡ್ ಇರ್ಬೋದು, ಮಕ್ಳುಗಳು ಕೂಡ ಹೇಳ್ಬೋದು. ಈಗ ಗೊತ್ತಿಲ್ಲದೆ ಅಜ್ಜಿ ಅಜ್ಜಿ ಎಲ್ಲ ದೌಡಿಗೆಲ್ಲ ಹಾಕೊಂಡು ಅಗೀತಾರಲ್ಲ, ಅದು ಕ್ಯಾನ್ಸರ್ ಮತ್ತೊಂದಕ್ಕೆಲ್ಲ ತುಂಬಾ ಅನಾನುಕೂಲ ಇದೆ. ಅದು ಜಾಸ್ತಿನೂ ಆಗಿದೆಯಲ್ಲ ಎಲ್ಲಾ ಕಡೆಗೂ, ಎಲ್ರಿಗೂ ಅದು ಗೊತ್ತಿದೆ. ಗೊತ್ತಿದ್ರು ಕೂಡ ಮತ್ತೆ ಮತ್ತೆ ಅದನ್ನ ತಪ್ಪು ಮಾಡಬಾರ್ದು. ತಪ್ಪು ಮಾಡ್ದಂಗೆ ನಾವು ಜಾಗೃತ ವಹಿಸಿ ಅವ್ರಿಗೆ ಹೇಳ್ಬೇಕು. ಹೇಳಿದಾಗ ಅವರು ಕೂಡ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಂಡೆ ಅಂದ್ರೆ ನಾವ್ ಹೇಳು ಪ್ರಯೋಜನ ಆಗಲ್ಲ. ಗೊತ್ತಾಯ್ತೇನಮ್ಮ?
ಮಾರೋರ್ನ ನಿಲ್ಸ್ ಸೇದಕ್ಕಾಗೋದು, ಅದನ್ನೇ ನಿಲ್ಸ್ಬಿಟ್ರೆ ಸೇದೋ ತಪ್ಪಿಬಿಡುತ್ತಲ್ಲ. ಅಂಗಡಿಯಲ್ಲಿ ಮಾರೋದೇ ಬ್ಯಾನ್ ಮಾಡಿ.
ಹ್ಮ್ ಈಗ ಅಂಗಡಿಲಿ ಸಿಗ್ತಾ ಇದೆಯಲ್ಲ, ಈಗ ನಾವೇ ಇದಕ್ಕೆ ಏನು ಮಾಡಕ್ ಆಗಲ್ವಲ್ಲ, ಈಗ ಏನ್ ಮಾಡಕ್ಕಾಗತ್ತೆ ಅದಕ್ಕೆ?
ಹಾ, ಹೌದಾ?
ಅದ್ರ ಬದಲು ನಾವೇ ಅದನ್ನ ಬಳಸೋದನ್ನ ತಪ್ಪಿಸ್ಬೇಕಲ್ವಾ?